Hi friends, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಸಬ್ಸ್ಕ್ರೈಬ್ ಆದರೆ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ಒಂದು ಬ್ರೈಡಲ್ ಸ್ಯಾರಿ ಕುಚ್ಚು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಆರೆಳೆ ದಾರ ತೊಗೊಂಡಿದ್ದೀನಿ. ಈ ಥರ ಸೂಜಿ ಕೆಳಗಡೆ ದಾರ ಇಟ್ಕೊಂಡು ಸೂಜಿನ ಈ ಥರ ಚುಚ್ಚಿ ದಾರಾನ ಹೊರಗೆ ತಗೊಳ್ಳೋಣ. ಒಂದು ಲಾಕ್ ಮಾಡಿ ಮತ್ತು ಅದರ ಪಕ್ಕನೇ ಇನ್ನೊಂದು ಲಾಕ್ ಕೂಡ ಮಾಡ್ಕೊಳ್ಳಿ. ಇಲ್ಲಿಂದ 4 ಚೈನ್ ಮಾಡಿ. 1 2 3 4. ಇದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡಿ. ಲಾಕ್ ಆದಮೇಲೆ ಮತ್ತೆ 4 ಚೈನ್. 1 2 3 4. ಮತ್ತು ಇದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡಿ. ಟೈಟ್ ಅಂತೂ ಮಾಡಬೇಡಿ ಫ್ರೆಂಡ್ಸ್, ಮತ್ತೆ ಇದಾಗುತ್ತೆ, ಸಿಕ್ಕಾಗ್ಬಿಡುತ್ತೆ, ಇದು ಎಳ್ಕೊಳ್ಳುತ್ತೆ, ಬಟ್ಟೆ ಎಳ್ಕೊಂಬಿಡುತ್ತೆ ಸೀರೆ ಮೇಲೆ ಮಾಡೋದಾದರೆ. ಲಾಕ್ ಆದಮೇಲೆ ಮತ್ತೆ 4, 1 2 3 4, ಮತ್ತು ಲಾಕ್ ಮಾಡಿ. ಲಾಕ್ ಆದಮೇಲೆ ಮತ್ತೆ 6 ಚೈನ್, ಮತ್ತು 6 ಚೈನ್ ಹಾಕ್ಕೊಳ್ಳಿ. 1 2 3 4 5 6. 6 ಚೈನ್ ಆದಮೇಲೆ ಇದೆಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಮತ್ತೆ ಲಾಕ್. ಸ್ವಲ್ಪ ಲೂಸಾಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಬಟ್ಟೆ ಎಳ್ದಂಗಾಗುತ್ತೆ, ಹಾಕ್ತಿರ್ತೀವಲ್ವ ಅವಾಗ. ಹಾಗಾಗಿ ಸ್ವಲ್ಪ ಒಂದು ದಾರ ಲೂಸ್ ಬಿಟ್ಕೊಳ್ಳಿ ಅಷ್ಟೆ. ಲಾಕ್ ಆದಮೇಲೆ ಮತ್ತೆ 4, 3 4, ಇದೇ ಥರ.
ಮತ್ತು ಲಾಕ್. ಯಾವುದೇ ಇದಕ್ಕಾಗಲಿ ಫ್ರೆಂಡ್ಸ್ ಸ್ವಲ್ಪ ಲೂಸ್ ಬಿಟ್ಕೊಂಡು ಮಾಡಿ ಸ್ಯಾರಿಗೆ. ಮತ್ತು 1 2 3 4 ಮತ್ತೆ ಲಾಕ್. ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ಅಲ್ಲಿಗೆ ಲಾಕ್ ಮಾಡಿ. ಮತ್ತು 4 ಚೈನು, 1 2 3 4. ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ಬಟ್ಟೆ ಎಳ್ಕೊಳ್ಳಲ್ಲ ಫ್ರೆಂಡ್ಸ್, ಹಾಗಾಗಿ. ಮತ್ತು ಲಾಕ್. ಲಾಕ್ ಆದಮೇಲೆ ಇಲ್ಲಿ ನೋಡಿ ಮೂರು ಸತಿ ಹಾಕ್ಕೊಂಡಿದ್ದೀವಿ 4 ಚೈನ್ನ. ಇಲ್ಲಿ 6 ಚೈನ್ ಹಾಕಿದ್ದೀವಿ, ಮತ್ತೆ 3 ಸತಿ 4 ಚೈನ್ ಹಾಕಿದ್ದೀವಿ. ಇವು ಮತ್ತೆ 6 ಚೈನ್ ಫ್ರೆಂಡ್ಸ್. 2 3 4 5 6 ಮತ್ತು ಲಾಕ್. ಮತ್ತು 3 ಚೈನ್, 4 ಚೈನ್ ಸಾರಿ. 1 2 3 4 ಮತ್ತೆ ಲಾಕ್ ಮಾಡಿ. 1 2 3 4 ಮತ್ತು ಲಾಕ್. 1 2 3 4. 3 ಸತಿ ಆಯ್ತು ನೋಡಿ ಫ್ರೆಂಡ್ಸ್. ಇಲ್ಲಿ 3 ಸತಿ 4 ಚೈನ್ ಮಾಡಿದ್ದೀವಿ, ಇಲ್ಲಿ 6 ಚೈನು, ಮತ್ತು 3 4 ಚೈನನ್ನು 3 ಸತಿ ಮಾಡಿದ್ದೀವಿ, ಮತ್ತು 6 ಚೈನು, ಮತ್ತು 4 ಚೈನ್ನ 3 ಸತಿ ಮಾಡಿದ್ದೀವಿ. 2 ಹಿಂಗೆ ಲಾಕ್ ಮಾಡಿಬಿಡಿ ಲಾಸ್ಟಿಗೆ. 3 ಚೈನ್ ಹಾಕ್ಕೊಂಬಿಡಿ, 4 ಹಾಕ್ತಿದ್ದೀನಿ ನಾನು. ಸ್ವಲ್ಪ ದಾರ ಕಟ್ ಮಾಡ್ಕೊಂಬಿಡೋಣ. ಹಿಂಗಾದರೆ ಬಿಚ್ಚಲ್ಲ ಫ್ರೆಂಡ್ಸ್. ನೋಡಿ ಈ ಥರ ಆಯಿತು. ಈ ಥರ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ಸ್ಟೆಪ್ಪು. ಈ ಕೆಳಗಡೆ ಗಂಟು ಹಾಕ್ಕೊಂಡಿರ್ತೀವಲ್ವ, ಅದನ್ನು ತಕ್ಕೊಳ್ಳೋಣ. ಈ ಕಡೆ ಲಾಕ್ ಹಾಕೋಕ್ಕೆ ಈ ಥರ ತಗೊಳ್ಳಿ, ಈ ಥರ ಲಾಕ್ ಮಾಡ್ಕೊಳ್ಳಿ.
ಲಾಕ್ ಆದಮೇಲೆ ಇಲ್ಲಿ ಸೂಜಿನ ಹಾಕಿ 4 ಚೈನ್ ಒಳಗಡೆ ಹಾಕಿ ಮತ್ತು ಹೊರಗೆ ತಗೊಳ್ಳಿ, ಒಂದು ಲಾಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಲಾಕ್ ಕೂಡ ಮಾಡ್ಕೊಳ್ಳಿ. 4 ಲಾಕ್ ಮಾಡ್ಬೇಕು ಫ್ರೆಂಡ್ಸ್ ಇದಕ್ಕೆ. 3 ಆಯ್ತು ನಂದು, 4. ನೆಕ್ಸ್ಟ್ 4 ಮತ್ತೆ ಇದೇ ಕಂಟಿನ್ಯೂ ಮಾಡಿ ಫ್ರೆಂಡ್ಸ್, ಮತ್ತೇನು ಇದು ಮಾಡೋಕ್ಕೆ ಹೋಗ್ಬಾರ್ದು. ಕಂಟಿನ್ಯೂ 1 2 3 4. 4 ಚೈನ್ ಏನು ಹಾಕಿರ್ತೀವಲ್ಲ ಫ್ರೆಂಡ್ಸ್, ಸೇಮ್ 4 ಲಾಕ್ ಬರಬೇಕು. ಇದೇ ಥರ ಮಾಡ್ಕೊಳ್ಳಿ. ಫುಲ್ ಸೀರೆಗಾದ್ರೂ ಇದೇ ಥರ ಮಾಡ್ಬೇಕು ಫ್ರೆಂಡ್ಸ್. 4 ಚೈನು 6 ಚೈನು ಗ್ಯಾಪ್ ಬಿಟ್ಟು ಮಾಡ್ಕೋಬೇಕು. ಫಸ್ಟು 4 4 ಚೈನ್ ಹಾಕ್ಕೊಂಡಿರ್ತೀವಲ್ಲ 3 ಸತಿ, ಆಮೇಲೆ 6 ಚೈನ್ ಹಾಕ್ಕೊಳೋದು. ನೋಡಿ 3 ಆಯಿತಾ, ನಂದು 4. ಇವಾಗ ಕಂಬ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಕುಚ್ಚು ಬರುತ್ತೆ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ನಾವು ಆ ಕಡೆ ಈ ಕಡೆ ಸೇಮ್ ಕಲರು, ಮಧ್ಯಕ್ಕೆ ಬೇರೆ ಕಲರ್ ಹಾಕ್ಕೋಬೋದು, ಡಿಫ್ರೆಂಟಾಗಿ ಕಾಣುತ್ತೆ. ಇವಾಗ ಚೈನ್ ಮಾಡ್ಕೊಳ್ಳೋಣ, ಈ ಕಂಬ ಮಾಡ್ಕೊಳ್ಳೋಣ, ಸಾರಿ ಕಂಬ ಮಾಡಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಕಂಬ ಮಾಡ್ಕೊಳ್ಳೋಣ. ಇವಾಗ ಕಂಬಕ್ಕೆ ಈ ಥರ ಶೇಪ್ಸ್ ಬೇಕು, ಎಲೆ ಶೇಪ್ಸು, ಬೀಡು, ನಾರ್ಮಲ್ ಬೀಡ್ ಕೂಡ ಹಾಕ್ಕೋಬೋದು, ನೀವು ಎಲೆ ಶೇಪ್ ಬೇಕಾದರೂ ಹಾಕ್ಕೋಬೋದು, ನಿಮ್ಮ ಇಷ್ಟ. ಕಂಬ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಸೂಜಿ ಮೇಲೆ ಒಂದು ದಾರ ತೊಗೊಂಡು 6 ಚೈನ್ ಒಳಗಡೆ ಹಾಕ್ಕೊಂಡು 2ಕ್ಕೆ 1 ಮತ್ತು 2ಕ್ಕೆ 1, ಇದೇ ಥರ 6 ಕಂಬ ಮಾಡ್ಕೋಬೇಕು ಫ್ರೆಂಡ್ಸ್. 6 ಕಂಬ ಆದಮೇಲೆ ಒಂದು ಎಲೆ ಶೇಪಿನ ಬೀಡ್ ಹಾಕ್ಕೊಳ್ಳೋಣ. ನೋಡಿ 3 ಆಯ್ತು ನಂದು. ಇವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಗ್ರ್ಯಾಂಡಾಗೂ ಕಾಣುತ್ತೆ, ಚೆನ್ನಾಗಿರುತ್ತೆ. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು, ಕಷ್ಟ ಏನಿಲ್ಲ ಇದು. ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. 4 ಆಯಿತು, ಮತ್ತು 5, ಮತ್ತು 6. ಸ್ವಲ್ಪ ದಾರನ ಬಿಟ್ಕೊಳ್ಳಿ, ಎಲೆ ಶೇಪ್ನ ಹಾಕಿ ಮತ್ತು ಇದು ಗ್ರಿಪ್ ಇಟ್ಕೋಬೇಕು ಫ್ರೆಂಡ್ಸ್, ಮತ್ತೆ ಬಿಚ್ಚೋಗುತ್ತೆ. ಸೂಜಿ ಮೇಲೆ ಒಂದು ದಾರ ತಗೊಂಡು ಡೈರೆಕ್ಟಾಗಿ ಹಾಕಿ, ಸ್ವಲ್ಪ ಲೂಸ್ ಈ ಥರ.
ಈ ಥರ ಬರುತ್ತೆ. ಒಂದು ಚೈನ್ ಆಯಿತು, ಒಂದು ಕಂಬ ಆಯಿತು, ಸಾರಿ, 2, 3, 3 ಕಂಬ ಆಯಿತು ಫ್ರೆಂಡ್ಸ್. 6 ಟೋಟಲ್ 6 ಕಂಬ ಆಗಬೇಕು. 6 ಕಂಬ ಆದಮೇಲೆ ಕಂಪ್ಲೀಟ್ ಆಗುತ್ತೆ ಆರ್ಚ್. ನೋಡಿ, 4, 5, 6. 6 ಕಂಬ ಆದಮೇಲೆ ಈ ಥರ ಶೇಪ್ ಕಾಣುತ್ತೆ ನಿಮಗೆ. ಇಲ್ಲಿ ಲಾಕ್ ಮಾಡೋಣ. ನೋಡಿ, ಲಾಕ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಇದರಲ್ಲೂ 4 ಲಾಕ್ ಮಾಡ್ಕೋಬೇಕು. 2 ಆಯ್ತು ನಂದು, 3, 4. ಸೇಮ್ ಸ್ಟಾರ್ಟಿಂಗ್ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಸ್ಟಾರ್ಟಿಂಗು 4 ಕಂಬ ಅಲ್ಲ ಸಾರಿ 4 ಲಾಕು, ಅದೇ ಥರ ಇಲ್ಲಿ ಕೂಡ ಸೇಮ್ 4 ಲಾಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಮಾಡಬೇಕು, ಅದೇನು ಲಾಕ್ ಅಲ್ವಾ, ನಡೆಯುತ್ತೆ. 2 ಆಯ್ತು ಲಾಕು ನಂದು, ಮೂರನೇದು, ಮತ್ತು 4. 4 ಲಾಕ್ ಆಯಿತು. ನೆಕ್ಸ್ಟ್ ಕೂಡ 4 ಲಾಕ್ ಮಾಡ್ಕೊಳ್ಳೋಣ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹಾಕ್ಕೊಳ್ಬೋದು, ಹಾಕ್ಕೊಳ್ಳಿ. ಬಿಗಿನರ್ಸ್ ಟ್ರೈ ಮಾಡಿ, ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಇದು. 2, 4. ಮತ್ತೆ ಆರ್ಚ್ ಮಾಡ್ಕೊಳ್ಳೋಣ ಇವಾಗ ಇದೇ ಥರ ಸೇಮ್. ನೋಡಿ ಫ್ರೆಂಡ್ಸ್, ಇದೇ ಥರ ಆರ್ಚ್. ಸೂಜಿ ಮೇಲೆ ಒಂದು ದಾರ ತಗೊಂಡು 2 1 ಮತ್ತು 2 1 ಮತ್ತು ಕಂಬ, 2 1 2 1. ಇದೇ ಥರ 6 ಚೈನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು 3 ಕಂಬ, ಸಾರಿ ಚೈನ್ ಅಲ್ಲ ಫ್ರೆಂಡ್ಸ್, 3 ಕಂಬ. ನೋಡಿ ಫ್ರೆಂಡ್ಸ್, 3 ಕಂಬ ಆದಮೇಲೆ 4, ಮತ್ತು ಒಟ್ಟಿಗೆ 6 ಚೈನ್, 6 ಕಂಬ ಆಗ್ಬೇಕು ಫ್ರೆಂಡ್ಸ್, ಸಾರಿ ಚೈನ್ ಅಂತ ಬರ್ತಾಯಿದೆ. 5 ಆಯಿತು ಕಂಬ, 6.
6 ಕಂಬ ಆದಮೇಲೆ ಒಂದು ಎಲೆ ಶೇಪಿನ ಬೀಡ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು ಎಲೆ ಶೇಪ್ ಹಾಕಿರ್ತೀವಲ್ವ. ಇದು ಸ್ವಲ್ಪ ಲೂಸ್ ಬಿಟ್ಕೊಳ್ಳಿ, ಅದು ಶೇಪ್ ತಿರ್ಗಲ್ವಲ್ಲ, ಅದಕ್ಕೆ ಟೈಟ್ ಆಗಿಬಿಟ್ರೆ ಮತ್ತೆ ಹಂಗೆ ನಿಲ್ಲುತ್ತೆ ಅದು. ಹಾಗಾಗಿ ಇದು ಈ ಥರ ಒಂದು ಕಂಬ ಮಾಡಿಕೊಂಡೆ. ಇನ್ನು 5 ಕಂಬ ಇದ್ದಾವೆ. 2 ಆಯಿತು, 3, 4, 5, 5 ಆಯಿತಾ, 6. ಮತ್ತು 6 ಕಂಬ ಹಾಕ್ಕೊಂಡ್ರೆ ಆರ್ಚ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆ ಕಡೆ 6, ಈ ಕಡೆ 6 ಕಂಬ ನೋಡಿ ಈ ಥರ ಬರುತ್ತೆ. ಶೇಪ್ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಒಂದು ಸ್ವಲ್ಪ ಎಳ್ಕೊಳ್ಳಿ, ಹಿಡ್ಕೊಂಡಿದ್ರೆ ಕಂಟಿನ್ಯೂ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಮಾಡಿದೆ. 4 ಲಾಕ್ ಅಂದೇ ಮಾಡೋದಿತ್ತಲ್ವ, ಇದು 3 ಚೈನ್ ಒಳಗಡೆ ಮಾಡಿದೆ. ನೀವು ಇದೇ ಥರ ಮಾಡಿ. ಎಂಡ್ ಕೂಡ ಇದೇ ಥರ ಮಾಡಬೇಕು, ಸ್ಟಾರ್ಟ್ ಕೂಡ ಇದೇ ಥರ ಮಾಡಬೇಕು ಫ್ರೆಂಡ್ಸ್. ಯಾಕಂದರೆ ಇಲ್ಲಿ 3 ಕುಚ್ಚು ಬರುತ್ತೆ, ಇಲ್ಲಿ 3, ಇಲ್ಲಿ 3, ಇಲ್ಲಿ 3. ಬೇಕು ಅಂದರೆ ನೀವು 2 ಕೂಡ ಮಾಡ್ಕೋಬೋದು, 1 ಕೂಡ ಮಾಡ್ಕೋಬೋದು, ನಿಮ್ಮ ಇಷ್ಟ ಫ್ರೆಂಡ್ಸ್. ಈ ಥರ ನಾನು ಹಾಕಿದ್ದೆ ಸ್ಯಾರಿಗೆ, ಅದಕ್ಕಾಗಿ ಇದನ್ನೇ ತೋರಿಸ್ತಾ ಇದ್ದೀನಿ ನಾನು. ಕಸ್ಟಮರ್ ಈ ಥರ ಕೇಳಿದರು, ಹಾಗಾಗಿ ನೆಕ್ಸ್ಟ್ ಕುಚ್ಚು ಹಾಕ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫುಲ್ ಫೈನಲ್ ಲುಕ್ ಈ ಥರ ಬರುತ್ತೆ. ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಗ್ರ್ಯಾಂಡಾಗೂ ಇರುತ್ತೆ ಸೀರೆಗೆ, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಆರ್ಚಿಗೆ ಏನು ಕಲರ್ ಮಾಡಿರ್ತೀವಲ್ಲ ಅದನ್ನೇ ಮಧ್ಯಕ್ಕೆ ಹಾಕ್ಕೋಬೇಕು ಫ್ರೆಂಡ್ಸ್ ಕುಚ್ಚನ್ನ. ಇದು ಒಂದು ಕಲರ್, ಇದು ಒಂದು ಕಲರ್ ಹಾಕ್ಕೊಂಡಿದ್ದೀನಿ ನಾನು. ಸೀರೆ ನಿಮಗೆ ಡಬಲ್ ಕಲರ್, ತ್ರಿಬಲ್ ಕಲರ್ ಇತ್ತು ಅಂದರೆ ಕಲರ್ 3 ಕಲರ್ಸ್ ಹಾಕ್ಕೊಳ್ಬೋದು, ತೊಂದರೆ ಏನಿಲ್ಲ. ನೋಡಿ ಫ್ರೆಂಡ್ಸ್, ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you ಹೇಳ್ತಾ ಇದ್ದೀನಿ ನಾನು. ಮತ್ತೆ ನೆಕ್ಸ್ಟು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.